ಎಲ್ಲರಿಗೂ ಕೂಡ ನಮ್ಮ ಸ್ಪರ್ಧಾ ಸಾಮ್ರಾಜ್ಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಕೋರ್ತಾ ನಾವೇನ್ ಮಾಡೋಣ, ಪ್ರತಿದಿನ ಕೆ ಎಸ್ ಸರಣಿಗಳನ್ನ ನೋಡೋಣ. ಕೆ ಎಸ್ ಮತ್ತ ಪಿ ಡಿ ಒ ಪ್ರಶ್ನೆ ಪತ್ರಿಕೆಯ ಸರಣಿಗಳನ್ನ ನೋಡೋಣ. ಹಾಗಾದ್ರೆ ಇವತ್ತಿನ ನಾವು ಮೊದಲನೇ ಪ್ರಶ್ನೆ ನೋಡೋಣ. ಏನಪ್ಪ ಮೊದಲನೇ ಪ್ರಶ್ನೆ ಅಂತ ಕೇಳಿದ್ರೆ, ಚಾರ್ಲ್ಸ್ ವುಡ್ ವರದಿ ಹದಿನೆಂಟುನೂರ ಐವತ್ನಾಲ್ಕಕ್ಕೆ ಸಂಬಂಧಿಸಿದಂತೆ ಆ ಈ ಕೆಳಗಿನ ಯಾವ ಉದ್ದೇಶವನ್ನ ಹೊಂದಿರಲಿಲ್ಲ ಅಂತ ಕೇಳಿದ್ದಾರೆ. ಯಾವ ಉದ್ದೇಶವನ್ನು ಅದು ಹೊಂದಿರಲಿಲ್ಲ? ಒಂದನೇದ್ದು ವೃತ್ತಿ ಶಿಕ್ಷಣ ಮತ್ತು ತಾಂತ್ರಿಕ ಶಾಲಾ ಕಾಲೇಜುಗಳ ಸ್ಥಾಪನೆ, ಎರಡನೇದ್ದು ಮಹಿಳಾ ಶಿಕ್ಷಣಕ್ಕೆ ಪ್ರಾಧಾನ್ಯತೆ, ಮೂರನೇದ್ದು ಹಿಂದಿಯನ್ನ ರಾಷ್ಟ್ರೀಯ ಭಾಷೆಯನ್ನಾಗಿಸುವುದು, ನಾಲ್ಕನೇದ್ದು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅನುದಾನ ನೀಡುವುದು. ಇಲ್ಲಿ ಏನ್ ಕೇಳಿದಾರೆ ಅಂತ ಕೇಳಿದ್ರೆ, ಚಾರ್ಲ್ಸ್ ವುಡ್ ವರದಿಗೆ ಸಂಬಂಧಿಸಿದಂತೆ ಯಾವ ಹೇಳಿಕೆಯನ್ನ ಅಂತ ಕೇಳಿದ್ರೆ ಯಾವ ಉದ್ದೇಶವನ್ನು ಹೊಂದಿರಲಿಲ್ಲ ಅಂತ ಕೇಳಿದ್ದಾರೆ. ಹಾಗಾದ್ರೆ ಅದು ಹಿಂದಿ ಹಿಂದಿ ರಾಷ್ಟ್ರೀಯ ಭಾಷೆಯನ್ನಾಗಿಸಲು ಅಂತೂ ಇದಿಲ್ಲ, ಅದು ತಪ್ಪಾಗಿರುವಂತ ಒಂದು ಹೊಂದಾಣಿಕೆ. ಈಗ ಮುಂದಿನ ಪ್ರಶ್ನೆ ನೋಡೋಣ. ಸಹಾಯಕ ಸೈನ್ಯ ಪದ್ಧತಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಯು ತಪ್ಪಾಗಿ ಹೊಂದಿಕೆಯಾಗಿದೆ ತಪ್ಪಾಗಿ ಹೊಂದಿಕೆಯಾಗಿದೆ ಅಂತ ಕೇಳಿದ್ದಾರೆ. ಒಂದನೇದ್ದು, ಇದನ್ನ ಲಾರ್ಡ್ ವೆಲ್ಲೆಸ್ಲಿಯು ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಜಾರಿಗೆ ತಂದನು. ಎರಡನೇದ್ದು, ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ವಿಸ್ತರಣೆ ಇದರ ಮುಖ್ಯ ಉದ್ದೇಶವಾಗಿತ್ತು. ಮೂರನೇದ್ದು, ಒಪ್ಪಂದಕ್ಕೆ ಒಳಪಟ್ಟ ರಾಜ್ಯ ಖರ್ಚು ವೆಚ್ಚ ಭರಿಸದಿದ್ದಲ್ಲಿ ತನ್ನ ರಾಜ್ಯದ ಒಂದು ಭಾಗವನ್ನ ಬ್ರಿಟಿಷರಿಗೆ ಬಿಟ್ಟು ಕೊಡಬೇಕಾಗಿತ್ತು. ನಾಲ್ಕನೇದ್ದು, ಈ ಪದ್ಧತಿಗೆ ಸಹಿ ಮಾಡಿದ ಮೊದಲ ಭಾರತೀಯ ಅರಸು ಮನೆತನ ಮೈಸೂರು ಒಡೆಯರು. ಹಾಗಾದ್ರೆ ನೀವೇನ್ ಮಾಡ್ಬೇಕು, ವಿಡಿಯೋನ ಪಾಸ್ ಮಾಡಿ ನಿಮಗೆ ಯಾವುದು ಆನ್ಸರ್ ಅನ್ನೋದನ್ನ ನೀವೇನ್ ಮಾಡ್ರಿ, ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ. ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ತಪ್ಪಾಗಿ ಹೊಂದಿಕೆಯಾಗಿ ಅಂತ ಕೇಳಿದ್ದಾರೆ. ಯಾವ್ದನ್ನ ಕೇಳಿದ್ರೆ ಅದು ನಾಲ್ಕನೇ ತಪ್ಪಾಗಿ ಹೊಂದಿಕೆ ಇದೆ. ಯಾಕಂತ ಕೇಳಿದ್ರೆ ಈ ಪದ್ಧತಿಗೆ ಸಹಿ ಮಾಡಿದ ಮೊದಲ ಭಾರತೀಯ ಅರಸು ಮನೆತನ ಯಾವ್ದು ಕೇಳಿದ್ರೆ ಹೈದರಾಬಾದ್ ನಿಜಾಮ. ಹೈದರಾಬಾದ್ ನಿಜಾಮ, ಮೈಸೂರು ಅಲ್ಲ, ಮೈಸೂರು ಸೆಕೆಂಡ್. ಮೊದಲು ಹೈದರಾಬಾದ್ ನಿಜಾಮ್ ಅವ್ರು ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ಈ ಇದಕ್ಕ ಸಹಿ ಮಾಡ್ತಾರ. ಹಾಗಾದ್ರೆ ನಮ್ಗೆ ಏನೈತಿ, ಲಾರ್ಡ್ ವೆಲೆಸ್ಲಿ ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಜಾರಿಗೆ ತರ್ತಾನ, ಹೌದು ಸರಿಯಾಗಿರ್ತಕ್ಕಂಥ ಉತ್ತರ. ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ವಿಸ್ತರಣೆ ಇದರ ಮುಖ್ಯ ಉದ್ದೇಶ ಆಗಿತ್ತು, ಹೌದು ಇದು ಕೂಡ ಸರಿಯಾಗಿರ್ತಕ್ಕಂಥ ಉತ್ತರ. ಈ ಒಪ್ಪಂದಕ್ಕೆ ಒಳಪಟ್ಟ ರಾಜ ಖರ್ಚು ವೆಚ್ಚ ಭರಿಸಿದ್ದಲ್ಲಿ ತನ್ನ ರಾಜ್ಯದ ಒಂದು ಭಾಗವನ್ನು ಬ್ರಿಟಿಷರಿಗೆ ಕೊಡ್ಬೇಕಾಗಿತ್ತು, ಹೌದು ಇದು ಕೂಡ ಕರೆಕ್ಟು. ಯಾಕಂತ ಕೇಳಿದ್ರೆ ಯಾರು ಸಹಾಯಕ ಸೈನ್ಯ ಪದ್ಧತಿಯನ್ನ ಒಪ್ಕೊಂತಾರೋ ಅವರು ಏನ್ ಮಾಡ್ಬೇಕಂತ ಕೇಳಿದ್ರ ಬ್ರಿಟಿಷ್ ಸೈನ್ಯವನ್ನ ತಮ್ಮ ರಾಜ ಸಂಸ್ಥಾನದಲ್ಲಿ ಏನ್ ಮಾಡಕ್ಕಿತ್ತು, ಇಟ್ಟುಕೊಳ್ಳಬೇಕಾಗಿತ್ತು. ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ. ಮಾರ್ಕ್ ಕಬ್ಬನ್ ಅವರಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಒಂದು, ಹದಿನೆಂಟುನೂರ ಐವತ್ತೊಂಬತ್ತರಲ್ಲಿ ಬೆಂಗಳೂರು ಹಾಗೂ ಜೋಲಾರ್ಪೇಟೆ ಮಧ್ಯೆ ರೈಲು ಮಾರ್ಗವನ್ನು ಹಾಕಲಾಯಿತು. ಎರಡನೇದ್ದು, ಕಾಫಿ ತೋಟಗಳನ್ನ ಅಭಿವೃದ್ಧಿಪಡಿಸಲಾಯಿತು. ಮೂರನೇದ್ದು, ಹದಿನೆಂಟುನೂರ ಅರವತ್ತೊಂದರಲ್ಲಿ ಕಮಿಷನರ್ ಹುದ್ದೆಗೆ ರಾಜೀನಾಮೆ ನೀಡಿದನು. ನಾಲ್ಕನೇದು, ಮೇಲಿನ ಎಲ್ಲವೂ ಸರಿಯಾಗಿದೆ. ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಕೇಳಿದ್ರೆ ಅದು ನಾಲ್ಕನೇದು ಮೇಲಿನ ಎಲ್ಲವೂ ಸರಿಯಾಗಿದೆ ಅನ್ನುವಂಥ ಉತ್ತರ. ಯಾಕಂತ ಕೇಳಿದ್ರೆ ಹದಿನೆಂಟುನೂರ ಐವತ್ತೊಂಬತ್ತರಲ್ಲಿ ಬೆಂಗಳೂರು ಮತ್ತು ಜೋಲಾರ್ಪೇಟೆಯಲ್ಲಿ ಮಧ್ಯೆ ರೈಲ್ವೆ ಮಾರ್ಗವನ್ನ ಹಾಕುವುದರ ಮೂಲಕ ಮೈಸೂರು ರಾಜ್ಯದಲ್ಲಿ ಮೈಸೂರು ರಾಜ್ಯದಲ್ಲಿ ಪ್ರಥಮವಾಗಿ ಏನ್ ಮಾಡ್ತಾರೆ ಅಂತ ಕೇಳಿದ್ರ ರೈಲು ಸಂಪರ್ಕವನ್ನ ಏನ್ ಮಾಡ್ತಾರೆ, ಜೋಡಿಸ್ತಾರೆ ಅನ್ನುವಂಥದ್ದು. ಆ ಜೋಡಿಸಿರ್ತಕ್ಕಂಥ ಕೀರ್ತಿ ಯಾರಿಗೆ ಸಲ್ಲುತ್ತೆ ಅಂತ ಕೇಳಿದ್ರೆ ಅದು ಮಾರ್ಕ್ ಕಬ್ಬನ್ ಅವರಿಗೆ ಸಲ್ಲುತ್ತದೆ. ಕಾಫಿ ತೋಟಗಳನ್ನ ಅಭಿವೃದ್ಧಿಪಡಿಸಲಾಯಿತು, ಇದು ಕೂಡ ಕರೆಕ್ಟ್ ಆಗಿರ್ತಕ್ಕಂಥದ್ದು. ಹದಿನೆಂಟುನೂರ ಅರವತ್ತೊಂದರಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ತಮ್ಮ ಕಮಿಷನರ್ ಹುದ್ದೆಗೆ ಏನ್ ಮಾಡ್ತಾರೆ, ರಾಜೀನಾಮೆಯನ್ನು ನೀಡುತ್ತಾರೆ. ಈಗ ಮುಂದಿನ ಪ್ರಶ್ನೆ ನೋಡೋಣ. ಈ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿದೆ? ಒಂದನೇದ್ದು, ಮನ್ಸಬ್ದಾರಿ ಪದ್ಧತಿಯು ಜಾಟ್ ಚಾಟ್ ಮತ್ತು ಸವಾರನ್ನು ಒಳಗೊಂಡಿತ್ತು. ಎರಡನೇದ್ದು, ಮನ್ಸಬ್ದಾರನು ನಿರ್ವಹಿಸುವ ಸೈನಿಕರ ಸಂಖ್ಯೆಯನ್ನ ಜಾಟ್ ಸೂಚಿಸುತ್ತದೆ. ಮೂರನೇದ್ದು, ಸವಾರ ಎಂದರೆ ಅವನು ನಿರ್ವಹಿಸುವ ನಿರ್ದಿಷ್ಟ ಕುದುರೆ ಸವಾರ ಸವಾರರ ಸಂಖ್ಯೆಯಾಗಿತ್ತು. ನಾಲ್ಕನೇದ್ದು, ಮೇಲಿನ ಎಲ್ಲ ಹೇಳಿಕೆಗಳು ಸರಿಯಾಗಿದೆ. ಹಾಗಾದ್ರೆ ನೀವು ವಿಡಿಯೋವನ್ನ ಪಾಸ್ ಮಾಡಿ ಆನ್ಸರ್ನ ಕಮೆಂಟ್ ಮಾಡ್ರಿ. ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಕೇಳಿದ್ರೆ ನಾಲ್ಕನೇದ್ದು ಕರೆಕ್ಟ್. ಮೇಲಿನ ಎಲ್ಲಾ ಹೇಳಿಕೆಗಳು ಸರಿಯಾಗಿರ್ತಕ್ಕಂಥದ್ದು. ಮೇಲಿನ ಎಲ್ಲಾ ಹೇಳಿಕೆಗಳು ಸರಿಯಾಗಿರ್ತಕ್ಕಂಥದ್ದು. ಯಾಕಂತ ಕೇಳಿದ್ರೆ ಮನಸಬ್ದಾರಿ ಪದ್ಧತಿಯು ಚಾಟ್ ಮತ್ತು ಸವಾರರು ಎಂಬ ಎರಡು ಬಣಗಳನ್ನು ಹೊಂದಿರ್ತೈತಿ. ಮನಸಬ್ದಾರನ್ನು ನಿರ್ವಹಿಸುವ ಸೈನಿಕರ ಸಂಖ್ಯೆಯನ್ನ ಜಾಟ್ ಸೂಚಿಸಿದರೆ, ಸವಾರರು ಎಂದರೆ ಅವನು ನಿರ್ವಹಿಸುವ ನಿರ್ದಿಷ್ಟ ಕುದುರೆಯ ಸವಾರರ ಸಂಖ್ಯೆಯಾಗಿತ್ತು. ಈಗ ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಜೋಡಿಯು ತಪ್ಪಾಗಿ ಹೊಂದಿಕೆಯಾಗಿದೆ? ನಾವು ಪ್ರಶ್ನೆಯನ್ನ ಓದುವಾಗ ಸರಿಯಾಗಿ ಏನ್ ಮಾಡ್ಬೇಕಂತ ಕೇಳಿದ್ರೆ ನೋಡ್ಬೇಕು, ತಪ್ಪಾಗಿ ಹೊಂದಿಕೆಯಾಗಿನೋ ಸರಿಯಾಗಿ ಹೊಂದಿಕೆಯಾಗಿನೋ ಕರೆಕ್ಟ್ ಆಗಿ ನೋಡಿ ಆನ್ಸರ್ ಮಾಡಬೇಕು. ಒಂದೇದು Mount Etna Italy, Mount Etna Italy, Saint Helens U S A, Barren ದ್ವೀಪ ಜಪಾನ್, ಕೊಟಪಾಕ್ಸಿ ಇಕ್ವಿಡಾರ್. ಹಾಗಾದ್ರೆ ಇಲ್ಲಿ ತಪ್ಪಾಗಿ ಹೊಂದಿಕೆಯಾಗಿರುವಂತದ್ದು ಯಾವ್ದು ಕೇಳಿದ್ರೆ ಅದು ಬ್ಯಾರನ್ ದ್ವೀಪ ಜಪಾನ್, ಜಪಾನ್ ಅಲ್ಲ ಭಾರತ. ಯಾವ್ದ್ರಿ? ಭಾರತ. ಬ್ಯಾರನ್ ದ್ವೀಪ ಬಂದು ಯಾವುದು? ಭಾರತ. ಎಲ್ಲಿ ಅಂತ ಕೇಳಿದ್ರೆ ಅದು ಅಂಡೋಮಾನ್ ಮತ್ತು ನಿಕೋಬಾರ್, ಅಂಡೋಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿ ಕಂಡು ಬರುತ್ತೆ. ಮೌಂಟ್ ಎಟ್ನಾ ಇಟಲಿ ಕರೆಕ್ಟ್ ಇದೆ, Saint Helens U S A correct ಇದೆ, ಕೊಟಪಾಕ್ಸಿ ಇಕ್ವಿಡಾರ್ ಕೂಡ ಕರೆಕ್ಟ್ ಇದೆ. ಮುಂದಿನ ಪ್ರಶ್ನೆ ನೋಡೋಣ. ಈ ಕೆಳಗಿನವುಗಳಲ್ಲಿ ಯಾವುದು ಉಬ್ಬರ ಇಳಿತಗಳ ಉಪಯೋಗವಲ್ಲ? ಉಬ್ಬರ ಇಳಿತಗಳ ಉಪಯೋಗವಲ್ಲ ಅಂತ ಕೇಳಿದ್ದಾರೆ. ಒಂದನೇದ್ದು, ಅಧಿಕ ಭರತಗಳ ಅವಧಿಯಲ್ಲಿ ಕಡಿಮೆ ಆಳವುಳ್ಳ ನೀರಿನ ಮಟ್ಟವನ್ನ ಹೆಚ್ಚಿಸುವುದರ ಮೂಲಕ ಬಂದರುಗಳ ಮತ್ತು ನೌಕಾಯಾನಕ್ಕೆ ಸಹಕಾರಿಯಾಗಿದೆ. ಎರಡನೇದ್ದು, ಇವು ಮೀನುಗಾರಿಕೆ ಮತ್ತು ಇತರ ಜಲಸಂಬಂಧಿ ಚಟುವಟಿಕೆಗಳಿಗೆ ಸಹಾಯಕವಾಗಿವೆ. ಮೂರನೇದ್ದು, ಕರಾವಳಿ ಅಂಚಿನ ಸಮುದ್ರ ಅಥವಾ ಸಾಗರದ ನೀರು ಹೆಪ್ಪುಗಟ್ಟುವಿಕೆಯನ್ನ ಕೆಲ ಮೆಟ್ಟಿಗೆ ಏನಕ್ಕೆ ಅಂದ್ರೆ ತಡೆಗಟ್ಟುವುದಿಲ್ಲ. ನಾಲ್ಕನೇದ್ದು, ಇವು ರೇವು ಪಟ್ಟಣಗಳು, ಬಂದರುಗಳು ಮತ್ತು ನದಿ ಮುಖಜ ಭೂಮಿಗಳನ್ನ ಸ್ವಚ್ಛಗೊಳಿಸುತ್ತವೆ. ಅವ್ರು ಏನ್ ಕೇಳಿದ್ದಾರೆ? ಉಬ್ಬರ ಇಳಿತಗಳ ಉಪಯೋಗವಲ್ಲ ಅಂತ ಕೇಳಿದ್ದಾರೆ. ಅಧಿಕ ಭರತಗಳ ಅವಧಿಯಲ್ಲಿ ಕಡಿಮೆ ಆಳವುಳ್ಳ ನೀರಿನ ಮಟ್ಟವನ್ನ ಹೆಚ್ಚಿಸುವುದರ ಮೂಲಕ ಬಂದರುಗಳ ಮತ್ತು ನೌಕಾಯಾನಕ್ಕೆ ಸಹಕಾರಿಯಾಗಿದೆ. ಹೌದು, ಸರಿಯಾಗಿರ್ತಕ್ಕಂಥ ಉತ್ತರ. ಇವು ಮೀನುಗಾರಿಕೆ ಮತ್ತು ಇತರ ಜಲಸಂಬಂಧಿ ಚಟುವಟಿಕೆಗಳಿಗೆ ಸಹಕಾರಿಯಾಗಿದೆ. ಹೌದು, ಇದು ಕೂಡ ಸರಿಯಾಗಿರ್ತಕ್ಕಂಥ ಉತ್ತರ. ಕರಾವಳಿ ಅಂಚಿನ ಸಮುದ್ರ ಅಥವಾ ಸಾಗರದ ನೀರು ಹೆಪ್ಪುಗಟ್ಟಿಕೆಯನ್ನ ಕೆಲ ಮಟ್ಟಿಗೆ ತಡೆಗಟ್ಟುವುದಿಲ್ಲ ಅಂತ ಕೇಳಿದ್ರೆ ಇದು ತಪ್ಪಾಗಿರ್ತಕ್ಕಂಥದ್ದು. ಯಾಕಂತ ಕೇಳಿದ್ರೆ ತಡೆಗಟ್ಟುತ್ತದೆ, ಹಾಗಾದ್ರೆ ಇದು ಉಪಯೋಗ ಅಲ್ಲ ಅಂತ ಕೇಳಿದ್ರೆ ಇದು ರಾಂಗ್.
ಯಾಕಂತ ಕೇಳಿದ್ರೆ ತಡೆಗಟ್ಟುತ್ತದೆ. ಕರಾವಳಿ ಅಂಚಿನ ಸಮುದ್ರ ಅಥವಾ ಸಾಗರದ ನೀರಿನ ನೀರು ಹೆಪ್ಪುಗಟ್ಟಿಕೆಯನ್ನ ಕೆಲ ಮಟ್ಟಿಗೆ ಏನ್ ಮಾಡ್ತಾ ತಡೆಗಟ್ಟುತ್ತದೆ. ಇಲ್ಲಿ ತಡೆಗಟ್ಟುವುದಲ್ಲ ಇಲ್ಲ ಅಂತ ಕೇಳಿದ್ದಾರೆ. ಹಾಗಾಗಿ ಈ ಪ್ರಶ್ನೆಗೆ ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ತಡೆಗಟ್ಟುವುದಿಲ್ಲ ಅಂತ ಕೇಳಿದ್ರೆ ಅದು ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ. ಇವು ರೇವು ಪಟ್ಟಣಗಳು, ಬಂದರುಗಳು ಮತ್ತು ನದಿ ಮುಖಜ ಭೂಮಿಗಳನ್ನ ಸ್ವಚ್ಛಗೊಳಿಸುತ್ತವೆ. ಅದು ಇದು ಕೂಡ ಸರಿಯಾಗಿರ್ತಕ್ಕಂಥ ಉತ್ತರ. ಈಗ ಮುಂದಿನ ಪ್ರಶ್ನೆ ನೋಡೋಣ. ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆಯಾಗಿಲ್ಲ? ಈ ಕೆಳಗಿನಲ್ಲಿ ಯಾವುದು ಸರಿಯಾಗಿ ಹೊಂದಿಕೆಯಾಗಿಲ್ಲ? ಒಂದು, ಕಾವೇರಿ ನದಿ ಜಲವಿವಾದ ಕರ್ನಾಟಕ, ಆಂಧ್ರ ಪ್ರದೇಶ್, ಕೇರಳ, ತಮಿಳುನಾಡು. ಎರಡನೇದು ಗೋದಾವರಿ ಜಲವಿವಾದ ಮಹಾರಾಷ್ಟ್ರ, ಛತ್ತೀಸ್ಗಢ, ಕರ್ನಾಟಕ, ಆಂಧ್ರ ಪ್ರದೇಶ್. ಮೂರನೇದು ಮುಲ್ಲಾ ಪೆರಿಯಾರ್ ಜಲವಿವಾದ ಕೇರಳ ಮತ್ತು ತಮಿಳುನಾಡು. ನಾಲ್ಕನೇದು ಕೃಷ್ಣಾ ಜಲವಿವಾದ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್. ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದಂದ್ರೆ ಸರಿಯಾಗಿ ಹೊಂದಿಕೆ ಅಲ್ಲ ಕೇಳಿದ್ರೆ ಅದು ಒಂದೇದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಯಾಕಂತ ಕೇಳಿದ್ರೆ ಕರ್ನಾಟಕ ಬರುತ್ತೆ ಕಾವೇರಿ ನದಿ ಜಲವಿವಾದ, ಆಂಧ್ರ ಪ್ರದೇಶ ಬರೋದಿಲ್ಲ. ಯಾವ್ದು ಬರಲ್ಲ? ಆಂಧ್ರ ಪ್ರದೇಶ ಬರಲ್ಲ. ಇಲ್ಲಿ ಪಾಂಡಿಚೇರಿ ಬರುತ್ತೆ, ಪಾಂಡಿಚೇರಿ ಬರುತ್ತೆ. ಇಲ್ಲಿ ಏನ್ ಮಾಡ್ತ್ರಿ? ಪಾಂಡಿಚೇರಿ ಬರುತ್ತೆ. ಪಾಂಡಿಚೇರಿ, ಕೇರಳ, ತಮಿಳುನಾಡು ಹೌದು, ಇದು ಕಾವೇರಿ ಜಲ, ಕಾವೇರಿ ನದಿಯ ಜಲವಿವಾದಗಳು. ಗೋದಾವರಿ ಜಲವಿವಾದ ಮಹಾರಾಷ್ಟ್ರ, ಛತ್ತೀಸ್ಗಢ, ಕರ್ನಾಟಕ, ಆಂಧ್ರ ಪ್ರದೇಶ ಹೌದು, ಸರಿಯಾತಕ್ಕಂಥ ಉತ್ತರ. ಮುಲ್ಲಾ ಪೆರಿಯಾರ್ ಕೇರಳ, ತಮಿಳುನಾಡು ಹೌದು, ಇದು ಕೂಡ ಸರಿಯಾತಕ್ಕಂಥ ಉತ್ತರ. ಕೃಷ್ಣಾ ಜಲವಿವಾದ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಇದು ಕೂಡ ಸರಿಯಾದಂತ ಉತ್ತರ. ಈಗ ಮುಂದಿನ ಪ್ರಶ್ನೆ ನೋಡೋಣ. ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಸಂವಿಧಾನದ ಎಂಬತ್ತೈದನೇ ವಿಧಿಯ ಪ್ರಕಾರ ರಾಷ್ಟ್ರಾಧ್ಯಕ್ಷರು ಸಂಸತ್ತಿನ ಅಧಿವೇಶನಗಳನ್ನ ಕರೆಯುವ ಕರೆಯುವ ಮುಂದೂಡುವ ಹಾಗೂ ಪ್ರಧಾನ ಮಂತ್ರಿಗಳ ಸಲಹೆ ಮೇರೆಗೆ ಸಲಹೆಯ ಮೇರೆಗೆ ಅವಧಿಗೂ ಮುನ್ನ ಲೋಕಸಭೆಯನ್ನ ವಿಸರ್ಜಿಸುವ ಅಧಿಕಾರ ಹೊಂದಿದ್ದಾರೆ. ಎರಡನೇದು, ಸಂವಿಧಾನದ ಐವತ್ ಮೂರನೇ ವಿಧಿಯ ಪ್ರಕಾರ ಕೇಂದ್ರದ ಸಮಸ್ತ ಕಾರ್ಯನಿರ್ವಾಹಕ ಅಧಿಕಾರಗಳು ರಾಷ್ಟ್ರಾಧ್ಯಕ್ಷರಿಗೆ ಸೇರಿರುತ್ತವೆ. ಮೇಲಿನ ಯಾವ ಹೇಳಿಕೆಯು ಸರಿಯಾಗಿ ಹೊಂದಿಕೆಯಾಗಿದೆ? ಎ ಒಂದು, ಬಿ ಎರಡು, ಸಿ ಒಂದು ಮತ್ತು ಎರಡು, ಡಿ ಮೇಲಿನ ಯಾವುದು ಅಲ್ಲ. ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯತಕ್ಕಂಥ ಉತ್ತರ ಯಾವ್ದು ಕೇಳಿದ್ರೆ ಒಂದು ಮತ್ತು ಎರಡು. ಯಾಕಂತ ಕೇಳಿದ್ರೆ ಐವತ್ ಮೂರನೇ ವಿಧಿಯ ಪ್ರಕಾರ ಕೇಂದ್ರದ ಸಮಸ್ತ ಕಾರ್ಯನಿರ್ವಾಹಕ ಅಧಿಕಾರಗಳು ರಾಷ್ಟ್ರಾಧ್ಯಕ್ಷರ ಹೆಸರಿನಲ್ಲಿ ನಡೀತವು. ಹೌದು, ಇದು ಕೂಡ ಕರೆಕ್ಟ್. ಎಂಬತ್ತೈದನೇ ವಿಧಿಯ ಪ್ರಕಾರ ರಾಷ್ಟ್ರಾಧ್ಯಕ್ಷರು ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ಸಂಸತ್ತಿನ ಅಧಿವೇಶನಗಳನ್ನ ಕರೆಯುವ, ಮುಂದೂಡುವ ಹಾಗೂ ಪ್ರಧಾನಮಂತ್ರಿಗಳ ಸಲಹೆ ಮೇರೆಗೆ ಅವಧಿಗೂ ಮುನ್ನ ಲೋಕಸಭೆಯನ್ನ ವಿಸರ್ಜಿಸುವ ಅಧಿಕಾರ ಯಾರಿಗಿದೆ ಅಂತ ಕೇಳಿದ್ರೆ ಅದು ರಾಷ್ಟ್ರ ಅಧ್ಯಕ್ಷರಿಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ರಾಜ್ಯಸಭೆಯ ವಿಶೇಷ ಅಧಿಕಾರ ಮತ್ತು ಕಾರ್ಯಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ? ಒಂದನೇದು, ಸಂವಿಧಾನದ ಅರವತ್ತೇಳನೇ ವಿಧಿಯು ಪ್ರಕಾರ ಉಪರಾಷ್ಟ್ರ ಉಪರಾಷ್ಟ್ರಾಧ್ಯಕ್ಷರನ್ನ ಅಧಿಕಾರದಿಂದ ವಜಾ ಮಾಡುವ ಗೊತ್ತುವಳಿಯನ್ನ ಮಂಡಿಸುವ ಅಧಿಕಾರ ರಾಜ್ಯಸಭೆಗೆ ಮಾತ್ರ ಇರುತ್ತದೆ.
ಎರಡನೇದು, ಮುನ್ನೂರ ಹನ್ನೆರಡನೇ ವಿಧಿಯ ಪ್ರಕಾರ ಹೊಸ ಅಖಿಲ ಭಾರತ ಸೇವೆಗಳನ್ನ ಸೃಷ್ಟಿಸುವುದಕ್ಕೆ ಸೃಷ್ಟಿಸುವುದಕ್ಕೆ ಸಂಬಂಧಿಸಿದ ನಿರ್ಣಯವನ್ನ ರಾಜ್ಯಸಭೆ ಮಾತ್ರ ಏನ್ ಮಾಡ್ತೀವಿ ಕೇಳಿದ್ರೆ ಅಂಗೀಕರಿಸುತ್ತದೆ. ಮೂರನೇದು, ರಾಜ್ಯಸಭೆಯಲ್ಲಿರುವ ಯಾವುದಾದರೂ ಅಧಿವೇಶನದ ಸಾರಿ ಯಾವುದಾದರೂ ವಿಷಯದ ಮೇಲೆ ಶಾಸನಗಳನ್ನ ರೂಪಿ ರೂಪಿಸುವ ಅಧಿಕಾರವನ್ನ ಸಂಸತ್ತಿಗೆ ನೀಡುವ ಗೊತ್ತುವಳಿಗಳನ್ನ ರಾಜ್ಯಸಭೆಯಲ್ಲಿ ಮಾತ್ರ ಮಂಡಿಸಬೇಕು. ನಾಲ್ಕನೇ ದಿನ ಅಂತ ಕೇಳಿದ್ರ ಹಣಕಾಸು ಮಸೂದೆಯನ್ನ ರಾಜ್ಯಸಭೆಯಲ್ಲಿ ಮಾತ್ರ ಏನ್ ಮಾಡ್ಬೇಕು, ಮಂಡನೆ ಮಾಡಬೇಕು ಅಂತ ಕೇಳಿದಾರೆ. ಹಾಗಾದ್ರೆ ಈ ಪ್ರಶ್ನೆಗೆ ಸರಿ ಇರ್ತಕ್ಕಂಥ ಉತ್ತರ ಯಾವ್ದು ಕೇಳಿದ್ರೆ ಅದು ನಾಲ್ಕನೇದು. ನಾಲ್ಕನೇದು ಯಾಕಂತ ಕೇಳಿದ್ರೆ ತಪ್ಪಾಗಿದೆ ಅಂತ ಕೇಳಿದಾರೆ. ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದಾರೆ, ಅದು ನಾಲ್ಕನೇದು ತಪ್ಪಾಗಿದೆ. ಯಾಕಂತ ಕೇಳಿದ್ರೆ ಹಣಕಾಸು ಮಸೂದೆಯನ್ನ ರಾಜ್ಯಸಭೆಯಲ್ಲಿ ಮಂಡಿಸೋದಿಲ್ಲ, ಲೋಕಸಭೆಯಲ್ಲಿ ಮಾತ್ರವೇ ಮಂಡಿಸಬೇಕು. ಲೋಕಸಭೆ ಅಲ್ಲಿ ಮಾತ್ರ ಹಣಕಾಸು ಮಸೂದೆಯನ್ನ ಮಾತ್ರ ಮಂಡನೆ ಮಾಡಬೇಕು, ಅದು ರಾಜ್ಯಸಭೆಯಲ್ಲಿ ಮಂಡನೆ ಮಾಡಕ್ ಬರಂಗಿಲ್ಲ. ರಾಜ್ಯಸಭೆ ಏನ್ ಮಾಡ್ಬೇಕು ಅಂತ ಕೇಳಿದ್ರ ಕೇವಲ ಹದಿನಾಲ್ಕು ದಿನಗಳವರೆಗೆ ಮಾತ್ರ ತಡೆಗಟ್ಟಬಹುದು. ಅದನ್ನ ಏನ್ ಮಾಡಬಹುದು, ತಡೆ ಹಿಡಿಯಬಹುದು. ಹದಿನಾಲ್ಕು ದಿನಗಳ ನಂತರ ಅದು ಏನ್ ಮಾಡ್ತಂತ ಕೇಳಿದ್ರೆ ಸಹಿ ಹಾಕುವುದರ ಮೂಲಕ ವಾಪಸ್ ಏನ್ ಮಾಡ್ತೀರಿ, ಲೋಕಸಭೆಗೆ ಕಳಿಸುತ್ತದೆ. ಅರವತ್ತೇಳನೇ ವಿಧಿಯ ಪ್ರಕಾರ ಉಪರಾಷ್ಟ್ರ ಉಪರಾಷ್ಟ್ರಾಧ್ಯಕ್ಷರ ಅಧಿಕಾರದ ವಜಾವನ್ನ ಮಾಡುವ ಗೊತ್ತುವಳಿಯನ್ನ ಮಂಡಿಸುವ ಅಧಿಕಾರ ರಾಜ್ಯಸಭೆಗೆ ಮಾತ್ರ ಇದೆ. ಹೌದು, ಇದು ಕರೆಕ್ಟ್ ಇರ್ತಕ್ಕಂಥದ್ದು. ಮುನ್ನೂರ ಹನ್ನೆರಡನೇ ವಿಧಿಯ ಪ್ರಕಾರ ನೂತನ ಅಖಿಲ ಭಾರತ ಸೇವೆಗಳನ್ನ ಸೃಷ್ಟಿಸುವುದಕ್ಕೆ ಸಂಬಂಧಿಸಿರ್ತಕ್ಕಂಥ ನಿರ್ಣಯವನ್ನ ರಾಜ್ಯಸಭೆಯಲ್ಲೇ ಮಾತ್ರ ಮನ್ನಣೆ ಮಾಡಬೇಕು. ಹೌದಾ? ಇವೆಲ್ಲವೂ ಏನಂದ್ರ ಸರಿ ಇರ್ತಕ್ಕಂಥ ಉತ್ತರ. ಈಗ ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿ ಹೊಂದಿಕೆಯಾಗಿದೆ? ತಪ್ಪಾಗಿ ಹೊಂದಿಕೆಯಾಗಿದೆ. ಅತ್ತಿವೇರಿ ಪಕ್ಷಿಧಾಮ ಉತ್ತರ ಕನ್ನಡ, ಕಗ್ಗಲಾಡು ಪಕ್ಷಿಧಾಮ ತುಮಕೂರು, ಬೋನಲ್ ಪಕ್ಷಿಧಾಮ ಯಾದಗಿರಿ, ಗುಡುವಿ ಪಕ್ಷಿಧಾಮ ಕೊಡಗು. ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಕೇಳಿದ್ರೆ ಗುಡುವಿ ಪಕ್ಷಿಧಾಮ ಕೊಡಗು ಅಲ್ಲ, ಶಿವಮೊಗ್ಗ. ಯಾವ್ದ್ರಿ? ಶಿವಮೊಗ್ಗ. ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಅತ್ತಿವೇರಿ ಪಕ್ಷಿಧಾಮ ಉತ್ತರ ಕನ್ನಡ ಕರೆಕ್ಟ್ ಇದೆ. ಕಗ್ಗಲಾಡು ಪಕ್ಷಿಧಾಮ, ಬೋನಲ್ ಪಕ್ಷಿಧಾಮ ಯಾದಗಿರಿ, ಹೌದು. ಹಾಗಾದ್ರೆ ಇದು ಗುಡುವಿ ಪಕ್ಷಿಧಾಮ ಅಂತ ಕೇಳಿದ್ರೆ ಅದು ಶಿವಮೊಗ್ಗ. ಮುಂದಿನ ಪ್ರಶ್ನೆ, ಪರಿಸರವನ್ನ ಕುರಿತು ಮೊದಲ ವಿಶ್ವ ಸಂಸ್ಥೆಯ ಸಮಾವೇಶವನ್ನ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಎಲ್ಲಿ ನಡೆಯಿತು ಅಂತ ಕೇಳಿದ್ದಾರೆ. Rio de Janeiro, Johannesburg, Stockholm, Canada. ಹಾಗಾದ್ರೆ ಈ ಪ್ರಶ್ನೆಗೆ ಸರಿತಕ್ಕಂಥ ಉತ್ತರ ಯಾವ್ದು ಕೇಳಿದ್ರೆ ಅದು ಸ್ಟಾಕ್ಹೋಮ್ ಅನ್ನುವಂಥದ್ದು. ಈಗ ಮುಂದಿನ ಪ್ರಶ್ನೆ ನೋಡೋಣ. ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿ ಹೊಂದಿಕೆಯಾಗಿಲ್ಲ ಅಂತ ಕೇಳಿದ್ದಾರೆ. ಯಾವ ಹೇಳಿಕೆ ಸರಿಯಾಗಿ ಹೊಂದಿಕೆಯಾಗಿಲ್ಲ? ಒಂದೇದು, ವ್ಯಕ್ತಿ ಒಬ್ಬನ ಸೀಮಾಂತ ಉತ್ಪಾದನೆ ಶೂನ್ಯವಾಗಿರುವ ಸನ್ನಿವೇಶವನ್ನ ಮರೆಮಾಚಿದ ನಿರುದ್ಯೋಗ ಎನ್ನುವರು. ಎರಡನೇದು, ಶ್ರಮಿಕನು ವರ್ಷದಲ್ಲಿ ಕನಿಷ್ಠ ಒಂದು ನೂರ ಎಂಬತ್ನಾರು ಎಂಬತ್ ಮೂರಕ್ಕಿಂತ ಹೆಚ್ಚು ದಿನಗಳಲ್ಲಿ ಉದ್ಯೋಗ ಪಡೆಯಲು ವಿಫಲರಾದರೆ ವಿಫಲರಾದರೆ ಅದನ್ನ ಸಾಮಾನ್ಯ ಸ್ಥಿತಿ ನಿರುದ್ಯೋಗ ಅಂತ ಕರಿತೀವಿ.
ಮೂರನೇದು, ಗ್ರಾಮೀಣ ರೋಜ್ಗಾರ್ ಯೋಜನೆಯನ್ನು ಎರಡ್ ಸಾವಿರದ ಹತ್ತರಲ್ಲಿ ಜಾರಿಗೆಗೊಳಿಸಲಾಯಿತು. ಎರಡ್ ಸಾವಿರದ ಹತ್ತರಲ್ಲಿ ಜಾರಿಗೊಳಿಸಲಾಯಿತು. ನಾಲ್ಕನೇದು, ಲೋರೆಂಜ್ ರೇಖೆಯು ಆದಾಯ ಅಥವಾ ಸಂಪತ್ತಿನ ಹಂಚಿಕೆಯನ್ನ ವಿವರಿಸುತ್ತದೆ. ಹಾಗಾದ್ರೆ ಇಲ್ಲಿ ಸರಿಯಾಗಿ ಹೊಂದಿಕೆಯಾಗಿಲ್ಲ ಅಂತ ಕೇಳಿದ್ದಾರೆ. ಇದು ಮೂರನೇದಕ್ಕೂ ಇದಕ್ಕೂ ಸರಿಯಾಗಿರ್ತಕ್ಕಂಥ ಉತ್ತರ. ಹಾಗಾದ್ರೆ ಗ್ರಾಮೀಣ ರೋಜ್ಗಾರ್ ಯೋಜನೆಯನ್ನ ಎರಡ್ ಸಾವಿರದ ಹತ್ತರಲ್ಲಿ ಜಾರಿಗೆ ತಂದಿಲ್ಲ, ಎರಡ್ ಸಾವಿರದ ಒಂದರಲ್ಲಿ ಜಾರಿಗೆ ತಂದಿದ್ದಾರೆ. ಎರಡ್ ಸಾವಿರದ ಒಂದರಲ್ಲಿ ಜಾರಿ ತಂದಿದ್ದಾರೆ. ಉಳಿದುದೆಲ್ಲ ಏನಂತ ಕೇಳಿದ್ರೆ ಹೇಳಿಕೆಗಳು ಸರಿಯಾಗಿವೆ. ಇವಿಷ್ಟು ಏನಂತ ಕೇಳಿದ್ರೆ ಅತಿ ಇಂಪಾರ್ಟೆಂಟ್ ಇರ್ತಕ್ಕಂಥ ಪ್ರಶ್ನೆಗಳು. ಕೆ ಎಸ್ ಮತ್ತು ಪಿ ಡಿ ಒಗೆ ನಿಯರ್ ಆಗಿರ್ತಕ್ಕಂಥ ಕೆಲವು ಪ್ರಶ್ನೆಗಳನ್ನ ನಾವು ದಿನ ತರುವುದ್ರ ಮೂಲಕ ನಿಮ್ಮ ಮುಂದೆ ಚರ್ಚೆ ಮಾಡ್ತೀವಿ. ಯಾರಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ಕೊರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.